ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 21-6-25. ಈಶ್ವರ್ಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮಗೆ ಸ್ಮೃತಿ ಈಗ ಬಂದಿದೆ. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಈಗ ಹೋಗ್ತೇವೆ ನಮ್ಮ ಮನೆ ಶಾಂತಿಧಾಮ್. ಮನೆಗೆ ಹೋಗೋದಕ್ಕೆ ಇನ್ನೂ ಸ್ವಲ್ಪವೇ ಸಮಯವಿದೆ. ಪ್ರಶ್ನೆ ಆಗಿದೆ, ಯಾವ ಮಕ್ಕಳು ಮನೆಗೆ ಹೋಗುವ ಸ್ಮೃತಿ ಇಟ್ಕೊಂಡಿರ್ತಾರೆ ಅಂಥವರ ಲಕ್ಷಣಗಳು ಏನಾಗಿರ್ತದೆ? ಉತ್ತರ ಆಗಿದೆ, ಅವರು ಈ ಹಳೆಯ ಜಗತ್ತನ್ನು ನೋಡ್ತಿದ್ರು ನೋಡದ ಹಾಗೆ ಇರ್ತಾರೆ. ಅವರಿಗೆ ಬೇಹದ್ದಿನ ವೈರಾಗ್ಯ ಇರುವುದು. ಕಾರ್ಯವ್ಯವಹಾರ ದಂಧೆಯಲ್ಲಿದ್ದರೂ ಮನಸ್ಸು ಹಗುರವಾಗಿರುವುದು. ಅಲ್ಲಿ ಇಲ್ಲಿಯ ಪರಚಿಂತನೆ ಪರದರ್ಶನ ಮಾತುಗಳಲ್ಲಿ ತಮ್ಮ ಸಮಯವನ್ನು ನಷ್ಟ ಮಾಡಿಕೊಳ್ಳುವುದಿಲ್ಲ. ತಮ್ಮನ್ನು ಈ ಜಗತ್ತಲ್ಲಿ ಅತಿಥಿಗಳೆಂದು ತಿಳ್ಕೊಳ್ತಾರೆ. ಓಂ ಶಾಂತಿ. ಕೇವಲ ನೀವು ಸಂಗಮಯುಗಿ ಬ್ರಾಹ್ಮಣ ಮಕ್ಕಳೇ ತಿಳ್ಕೊಂಡಿರಿ. ನಾವು ಸ್ವಲ್ಪ ಸಮಯಕ್ಕೋಸ್ಕರ ಈ ಹಳೆಯ ಜಗತ್ತಲ್ಲಿ ಅತಿಥಿಯಾಗಿದ್ದೇವೆ. ನಮ್ಮದು ಸತ್ಯ ಮನೆ ಶಾಂತಿಧಾಮ ಆಗಿದೆ. ಅದನ್ನೇ ಮನುಷ್ಯರು ಬಹಳಷ್ಟು ನೆನಪು ಮಾಡ್ತಾರೆ, ಮನಸ್ಸಿಗೆ ಶಾಂತಿ ಸಿಗಬೇಕು ಅಂತ. ಆದರೆ ಮನಸ್ಸು ಏನಾಗಿದೆ, ಶಾಂತಿ ಏನಾಗಿದೆ, ಈ ನಮಗೆ ಎಲ್ಲಿಂದ ಸಿಗೋದು, ಇದನ್ನೇನೂ ತಿಳ್ಕೊಂಡಿಲ್ಲ. ನೀವು ಮಕ್ಕಳೇ ಈಗ ತಿಳ್ಕೊಂಡಿರಿ. ಈಗ ನಮ್ಮ ಮನೆಗೆ ಹೋಗೋದಕ್ಕೆ ಇನ್ನೂ ಸ್ವಲ್ಪವೇ ಸಮಯ ಇದೆ. ಈ ಜಗತ್ತಿನ ಮನುಷ್ಯ ಮಾತ್ರರೆಲ್ಲ ನಂಬರ್ ವಾರ್ ಅಲ್ಲಿ ಹೋಗ್ತಾರೆ. ಶಾಂತಿಧಾಮ್ ಮತ್ತು ದುಃಖಧಾಮ್ ಇಲ್ಲಿರೋದು. ಈಗ ನೆನಪು ಮಾಡೋದು ಎಷ್ಟು ಸಹಜ ಇದೆ ಅಲ್ವಾ? ಯಾರೇ ವೃದ್ಧರಿರ್ಬೋದು, ಯುವಕರಿರ್ಬೋದು, ಆದರೆ ನೆನಪು ಮಾಡ್ಲಿಕ್ಕೆ ಆಗ್ತದಲ್ವಾ? ಇದರಲ್ಲಿ ಪೂರ್ಣ ಸೃಷ್ಟಿಯ ಜ್ಞಾನ ಬಂದ್ಬಿಡ್ತದೆ, ಪೂರ್ಣ ಡೀಟೇಲ್ ಬುದ್ಧಿಯಲ್ಲಿ ಬಂದ್ಬಿಡ್ತದೆ. ಈಗ ನೀವು ಸಂಗಮ ಯುಗದಲ್ಲಿ ಕುಳಿತೀರಿ, ನಿಮ್ಮ ಬುದ್ಧಿಯಲ್ಲಿರ್ತದೆ ನಾವೀಗ ಹೋಗ್ತಿದ್ದೇವೆ ಶಾಂತಿಧಾಮ್ ಡ್ರಾಮಾ ಪ್ಲಾನ್ ಅನುಸಾರ. ಇದು ಬುದ್ಧಿಯಲ್ಲಿರೋದ್ರಿಂದ ನಿಮಗೆ ಖುಷಿ ಇರ್ತದೆ, ಸ್ಮೃತಿ ಇರ್ತದೆ. ನಾವು ನಮ್ಮ 84 ಜನ್ಮಗಳ ಸ್ಮೃತಿ ನಮ್ಗೀಗ ಬಂದಿದೆ.
ಭಕ್ತಿ ಮಾರ್ಗನೇ ಬೇರೆ, ಇಲ್ಲಿ ಜ್ಞಾನ ಮಾರ್ಗದ ಮಾತುಗಳಾಗಿದೆ. ತಂದೆ ಹೇಳ್ತಿದ್ದಾರೆ, ಮಧುರ ಮಕ್ಕಳೇ, ಈಗ ನಿಮ್ಮ ಮನೆ ನಿಮಗೆ ನೆನಪು ಬರ್ತದಲ್ವಾ? ಎಷ್ಟೊಂದು ಜ್ಞಾನ ಇಲ್ಲಿ ಕೇಳ್ತಾ ಇದ್ದೀರಿ, ಎಷ್ಟು ಎಷ್ಟು ಮಾತುಗಳು ಇಲ್ಲಿ ಕೇಳ್ತಾ ಇದ್ದೀರಿ. ಇಲ್ಲಿ ಒಂದೇ ಆಗಿದೆ. ಈಗ ನಾವು ಶಾಂತಿಧಾಮಕ್ಕೆ ಹೋಗೋದೇ ಮುಖ್ಯ ಮಾತು ಮತ್ತು ಸುಖಧಾಮ, ಶಾಂತಿಧಾಮಕ್ಕೆ ಹೋಗೋದು ಮತ್ತೆ ಸುಖಧಾಮದಲ್ಲಿ ಬರೋದು. ತಂದೆ ಈಗ ಬಂದಿದ್ದಾರೆ ಪಾವನ ಜಗತ್ತಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ಸುಖಧಾಮದಲ್ಲಿ ಆತ್ಮಗಳು ಸುಖ ಮತ್ತು ಶಾಂತಿಯಲ್ಲಿ ಇರ್ತಾರೆ. ಶಾಂತಿಧಾಮದಲ್ಲಿ ಕೇವಲ ಶಾಂತಿ. ಇಲ್ಲಿ ಅಂತೂ ಬಹಳಷ್ಟು ಅಶಾಂತಿ ಇದೆ ಅಲ್ವಾ? ಇಲ್ಲಿ ಮಧುಬನದಿಂದ ನೀವು ಹೋಗ್ತೀರಿ ನಿಮ್ಮ ಮನೆಯಲ್ಲಿ, ಅಂದ್ರೆ ಬುದ್ಧಿಯಲ್ಲಿ ಪರಚಿಂತನೆ, ಪರದರ್ಶನೆ, ತಮ್ಮ ದಂಧೆ, ಕಾರ್ಯ ವ್ಯವಹಾರ ಇತ್ಯಾದಿ ಅದೇ ಚಿಂತನೆ ನಡೀತಾ ಇರ್ತದೆ. ಆದ್ರೆ ಮಧುಬನದಲ್ಲಿ ಯಾವುದೇ ಜಂಜಾಟ ಇರೋದಿಲ್ಲ. ಈಗ ನಿಮ್ಗೆ ಗೊತ್ತಾಗಿದೆ, ನಾವು ಆತ್ಮಗಳು ಇರೋದೇ ಶಾಂತಿಧಾಮದ ನಿವಾಸಿಗಳು, ಇಲ್ಲಿ ಪಾತ್ರಧಾರಿಯಾಗಿದ್ದೇವೆ. ಬೇರೆ ಯಾರಿಗೂ ಇದು ಗೊತ್ತಿಲ್ಲ ನಾವೆಲ್ಲ ಹೇಗೆ ಪಾತ್ರಧಾರಿಗಳಾಗಿದ್ದೇವೆ. ನೀವು ಮಕ್ಕಳಿಗೆ ತಂದೆ ಬಂದು ಓದಿಸ್ತಾರೆ. ಕೋಟಿಯಲ್ಲಿ ಕೆಲವರು ಇದನ್ನ ಓದೋದು, ಎಲ್ಲರಂತೂ ಓದೋದಿಲ್ಲ. ನೀವೀಗ ಎಷ್ಟು ಬುದ್ಧಿವಂತರಾಗಿರಿ. ಮೊದಲು ಅಜ್ಞಾನದಲ್ಲಿದ್ರಿ, ಈಗಂತೂ ನೋಡಿ ಹೊಡೆದಾಟ, ಜಗಳ ಇತ್ಯಾದಿ ಎಷ್ಟು ಇದೆ. ಇದಕ್ಕೇನ್ ಹೇಳೋದು? ನಾವು ಪರಸ್ಪರ ಇಲ್ಲಿ ಸೋದರ ಸೋದರ ಆಗಿದ್ದೇವೆ ಆತ್ಮಗಳು. ಇದನ್ನ ಮರ್ತು ಬಿಟ್ಟಿದ್ದಾರೆ. ಸೋದರ ಸೋದರ ಈಗ ಕೊಲೆ ಮಾಡ್ತಾರೇನು? ಹಾ, ಕೊಲೆ ಮಾಡ್ತಾರೆ, ಆದ್ರೆ ಕೇವಲ ಆಸ್ತಿಗೋಸ್ಕರ. ಈಗ ನಿಮ್ಗೆ ಅರ್ಥ ಆಗಿದೆ, ನಾವೆಲ್ಲ ಒಬ್ಬ ತಂದೆ ಮಕ್ಕಳು, ಆತ್ಮಗಳು ಸೋದರ ಸೋದರ ಆಗಿದ್ದೇವೆ. ನೀವು ಪ್ರಾಕ್ಟಿಕಲಲ್ಲಿ ಅರ್ಥ ಮಾಡ್ಕೊಂಡಿರಿ, ನಾವೆಲ್ಲ ಆತ್ಮಗಳಿಗೆ ಬಾಬಾ ಬಂದು ಓದಿಸ್ತಾ ಇದ್ದಾರೆ. 5000 ವರ್ಷ ಮೊದಲಿನ ಹಾಗೆ ನಮ್ಗೆ ಓದಿಸ್ತಾ ಇದ್ದಾರೆ. ಏಕೆಂದ್ರೆ ಅವರು ಜ್ಞಾನಸಾಗರ ಆಗಿದ್ದಾರೆ. ಈ ಶಿಕ್ಷಣ ಬೇರೆ ಯಾರೂ ತಿಳ್ಕೊಂಡಿಲ್ಲ. ಇಲ್ಲಿ ನೀವು ಮಕ್ಕಳೇ ತಿಳ್ಕೊಂಡಿರಿ. ತಂದೆ ಸ್ವರ್ಗದ ರಚಯಿತ, ಸೃಷ್ಟಿಯನ್ನ ರಚಿಸುವಂತವ್ರು ಅಂತ ಹೇಳಲ್ಲ. ಸೃಷ್ಟಿಯಂತೂ ಅನಾದಿ, ಅದನ್ನ ಪರಿವರ್ತನೆ ಮಾಡ್ತಾರೆ ಬಾಬಾ, ಹೊಸದಾಗಿ ಪದೇ ಪದೇ ಮಾಡಲ್ಲ. ಅದಕ್ಕೆ ಸೃಷ್ಟಿ ಅನಾದಿ, ಸೃಷ್ಟಿಯನ್ನ ಮತ್ತೆ ಮತ್ತೆ ಕಲ್ಪ ಕಲ್ಪ ರಚಿಸಲ್ಲ. ಸ್ವರ್ಗವನ್ನ ಮಾಡುವಂತವ್ರು ಅಂತ ಹೇಳೋದು. ಅಲ್ಲಿ ಯಾವುದೇ ಖಂಡಗಳು ಅನೇಕ ಇರಲ್ಲ. ಇಲ್ಲೆಷ್ಟು ಅನೇಕ ಖಂಡಗಳು. ಯಾವುದು ಒಂದು ಮೊದಲ ಸಮಯ ಇತ್ತು, ಯಾವಾಗ ಒಂದೇ ಧರ್ಮ ಒಂದೇ ಖಂಡ ಇತ್ತು. ಹಿಂದೆ ಮತ್ತೆ ಅದರ ನಂತರ ವೆರೈಟಿ ಧರ್ಮಗಳಾಗ್ತಾ ಬಂತು.
ಈಗ ಬುದ್ಧಿಯಲ್ಲಿರ್ಬೇಕು ವೆರೈಟಿ ಧರ್ಮಗಳು ಹೇಗೆ ಬರ್ತವೆ. ಮೊದಲು ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇರ್ತದೆ. ಸನಾತನ ಧರ್ಮ ಇಲ್ಲಿಯೇ ಹೇಳೋದು, ಆದ್ರೆ ಅರ್ಥ ಏನೋ ಗೊತ್ತಿಲ್ಲ. ನೀವೀಗ ಆದಿ ಸನಾತನ ದೇವಿ ದೇವತಾ ಧರ್ಮದವರು ಕೇವಲ ಪತೀತ ಆಗ್ಬಿಟ್ಟಿರಿ. ಮೂಲತಃ ದೇವಿ ದೇವತಾ ಧರ್ಮದವರು ಪತೀತ ಆಗಿದ್ದೀರಿ. ಸತೋ ಪ್ರಧಾನದಿಂದ ಸತೋ ರಜೋ ತಮೋದಲ್ಲಿ ಬರ್ತಾ ಹೋದ್ರಿ. ನಿಮ್ಗೀಗ ಅರ್ಥ ಆಗಿದೆ, ಆದಿ ಸನಾತನ ದೇವಿ ದೇವತಾ ಧರ್ಮದವರಿದ್ವಿ, ನಾವು ಬಹಳ ಪವಿತ್ರ ಇದ್ವಿ, ಈಗ ಪತೀತರಾಗಿದ್ದೇವೆ. ನೀವು ತಂದೆಯಿಂದ ಆಸ್ತಿ ಪಡೆದಿದ್ರಿ ಪವಿತ್ರ ಜಗತ್ತಿನ ಮಾಲೀಕರಾಗೋದಕ್ಕೆ. ಅರ್ಥ ಆಗಿದೆ, ನಾವು ಮೊದಲು ಮೊದಲು ಪವಿತ್ರ ಗೃಹಸ್ಥ ಧರ್ಮದವರಿದ್ವಿ. ಈಗ ಡ್ರಾಮಾ ಪ್ಲಾನ್ ಅನುಸಾರ ರಾವಣ ರಾಜ್ಯದಲ್ಲಿ ನಾವು ಪತೀತ ಪ್ರವೃತ್ತಿ ಮಾರ್ಗದವರಾಗಿದ್ದೇವೆ. ನೀವೇ ಕರೆದಿರೋದು ಹೇ ಪತೀತ ಪಾವನ, ನಮ್ಮನ್ನು ಸುಖಧಾಮದಲ್ಲಿ ಕರೆದುಕೊಂಡು ಹೋಗು. ಇದು ನಿನ್ನೆ ಇದೆ, ಅಂದ್ರೆ 5000 ವರ್ಷದ ಮಾತು. ನಿನ್ನೆ ನೀವು ಪವಿತ್ರ ಇದ್ರಿ, ಈಗ ಅಪವಿತ್ರರಾಗಿ ಕರೀತಾ ಇದ್ದೀರಿ. ಆತ್ಮ ಪತೀತ ಆಗಿದೆ. ಆತ್ಮನೇ ಕರೆಯೋದು, ಬಾಬಾ ಬಂದು ನಮ್ಮನ್ನು ಪುನಃ ಪಾವನ ಮಾಡು. ತಂದೆ ಹೇಳ್ತಾರೆ, ಈಗ ಈ ಅಂತಿಮ ಜನ್ಮ ಪವಿತ್ರರಾಗಿ ನಂತರ ನೀವು 21 ಜನ್ಮಗಳಿಗೋಸ್ಕರ ಬಹಳ ಸುಖಿಯಾಗುವಿರಿ. ಬಾಬಾ ಅಂತೂ ಬಹಳ ಉತ್ತಮ ಮಾತುಗಳು ಹೇಳ್ತಾ ಇದ್ದಾರೆ. ಅಶುದ್ಧ ವಸ್ತು ಬಿಡಿಸ್ತಾರೆ. ನೀವು ದೇವತಾ ಆಗ್ತೀರಲ್ವಾ, ಈಗ ಪುನಃ ಆಗಬೇಕು ಪವಿತ್ರರಾಗಿ. ಎಷ್ಟು ಸಹಜ ಇದೆ, ಸಂಪಾದನೆ ಎಷ್ಟು ಅಪಾರ ಇದೆ. ನೀವು ಮಕ್ಕಳ ಬುದ್ಧಿಯಲ್ಲಿದೆ ಶಿವಬಾಬಾ ಬಂದರೆ 5000 ವರ್ಷಗಳ ನಂತರ ಬರೋದು, ಹಳೆಯ ಜಗತ್ತಿಂದ ಹೊಸದು ಅವಶ್ಯ ಮಾಡ್ತಾರೆ. ಇಲ್ಲಿ ಬೇರೆ ಯಾರೂ ಈ ಮಾತು ಹೇಳಕ್ಕೆ ಸಾಧ್ಯ ಇಲ್ಲ. ಶಾಸ್ತ್ರಗಳಲ್ಲಿ ಕಲಿಯುಗದ ಆಯು ಎಷ್ಟು ದೊಡ್ಡದಾಗಿ ತೋರಿಸಿದ್ದಾರೆ. ಇದಾಗಿದೆ ಪೂರ್ಣ ಡ್ರಾಮಾದ ಸತ್ಯ. ಈಗ ನೀವು ಮಕ್ಕಳು ಪಾಪಗಳಿಂದ ಮುಕ್ತ ಆಗುವ ಪುರುಷಾರ್ಥ ಮಾಡ್ತೀರಿ. ಗಮನದಲ್ಲಿರ್ಬೇಕು, ಬೇರೆ ಯಾವುದೇ ಪಾಪಗಳು ನಮ್ಮಿಂದ ಇನ್ನೂ ಈಗ ಆಗಬಾರದು. ದೇಹಾಭಿಮಾನದಲ್ಲಿ ಬರೋದ್ರಿಂದಲೇ ಮತ್ತು ವಿಕಾರದಲ್ಲಿ ಬೀಳ್ತಾ ಹೋಗ್ತಾರೆ. ಇದರಿಂದ ಪಾಪಗಳಾಗ್ತದೆ. ಅದಕ್ಕೆ ಭೂತಗಳನ್ನ ಓಡಿಸಬೇಕು, ವಿಕಾರಿ ಭೂತಗಳು. ಈ ಜಗತ್ತಲ್ಲಿ ಯಾವುದೇ ವಸ್ತುವಲ್ಲಿ ಮೋಹ ಇಟ್ಕೋಬಾರ್ದು. ಇದು ಹಳೆಯ ಜಗತ್ತಿಂದ ನಿಮ್ಗಿಲ್ಲಿ ವೈರಾಗ್ಯ ಇರಬೇಕು. ಬಲೆ ನೋಡ್ತೀರಿ, ಹಳೆಯ ಮನೆಯಲ್ಲಿ ಇರಬಹುದು, ಅಂದ್ರೆ ಪ್ರಪಂಚ ಹಳೆಯದ್ರಲ್ಲಿ ಇರ್ಬೋದು, ಕಣ್ಣಿಂದ ನೋಡ್ಬೋದು, ಆದ್ರೆ ಬುದ್ಧಿ ಹೊಸ ಜಗತ್ತಿನಲ್ಲಿ ಇರ್ಬೇಕು. ಯಾವಾಗ ಹೊಸ ಮನೆಗೆ ಹೋಗ್ತೀರಂದ್ರೆ ಹೊಸ ಮನೆಯನ್ನೇ ನೋಡ್ತಾರಲ್ವ, ಅದೇ ಬುದ್ಧಿಯಲ್ಲಿರ್ತದಲ್ವ.
ಎಲ್ಲಿ ತನಕ ಹಳೆಯ ಮನೆ ಸಮಾಪ್ತಿ ಆಗಲ್ಲ ಅಲ್ಲಿ ತನಕ ಕಣ್ಣುಗಳಿಂದ ಈ ಹಳೆಯ ಮನೆ ಅಂದ್ರೆ ಹಳೆ ಜಗತ್ತು ನೋಡಿದರೂ ನೆನಪು ಮಾಡಬಾರ್ದು, ಬುದ್ಧಿಯಲ್ಲಿ ಬರಬಾರ್ದು, ಹೊಸದನ್ನೇ ನೆನಪು ಮಾಡಿ. ಯಾರಾದ್ರೂ ಇಲ್ಲಿರೋದು ಯಾವುದು ಉಪಯೋಗಕ್ಕೆ ಬಾರೋದಿಲ್ಲ. ಬಾಬಾ ಹೇಳ್ತಾರೆ, ಯಾವುದೇ ಇಂಥ ಕರ್ಮ ನೀವು ಮಾಡಬಾರ್ದು, ಪಶ್ಚಾತ್ತಾಪ ಪಡುವಂಥದ್ದು. ಇವತ್ತು ಇಂಥವ್ರಿಗೆ ದುಃಖ ಕೊಟ್ವಿ, ಇವತ್ತು ಪಾಪ ಆಯ್ತು. ಬಾಬಾ ಕೇಳ್ತಾರೆ, ಬಾಬಾ ಈ ಪಾಪ ನೆನಪಿದೆನಾ? ಬಾಬನಿಗೂ ಕೇಳ್ಬೋದು, ಬಾಬಾ ಇದು ಇಂಥ ಪಾಪ, ಇದು ಈ ತರ ಮಾಡಿದರೆ ಪಾಪನಾ ಅಂತ. ಬಾಬಾ ಹೇಳ್ತಾರೆ, ಆ ತರ ಎಡವೋದು ಯಾಕೆ, ಪೆಟ್ಟು ತಿನ್ನೋದು ಯಾಕೆ? ಬಾಬನಿಗೆ ಕೇಳೋದಿಲ್ಲ ಅಂದ್ರೆ ನೀವು ಪೆಟ್ಟು ತಿಂತಾ ಇರ್ತೀರಿ, ತಪ್ಪು ಪಾಪಗಳು ಆಗ್ತಾ ಇರ್ತದೆ. ಬಾಬನಿಗೆ ಕೇಳಿದ್ರೆ ಬಾಬಾ ತಕ್ಷಣ ಸಲಹೆ ಕೊಡ್ತಾರೆ, ಹಗುರ ಮಾಡ್ತಾರೆ, ಅಂದ್ರೆ ದ್ವಂದ್ವದಿಂದ ಕ್ಲಾರಿಟಿ ಕೊಡ್ತಾರೆ. ನೀವು ಬಹಳ ದೊಡ್ಡ ಶಿಕ್ಷಣ, ದೊಡ್ಡ ಪ್ರಾಲಬ್ಧಿ ಮಾರ್ಗದಲ್ಲಿದ್ದೀರಿ. ಪಾಪಗಳ ಹೊರೆ ಬಹಳ ದೊಡ್ಡದಿದೆ ನಿಮ್ಮ ಮೇಲೆ. 21 ಜನ್ಮಗಳು, ಮತ್ತೆ ಪಾಪಗಳಿಂದ ಹಗುರ ಆಗ್ಬಿಡ್ತೀರಿ. 21 ಜನ್ಮ ಭವಿಷ್ಯದಲ್ಲಿ ಪಾಪಗಳಿರಲ್ಲ, ಹಗುರ ಆಗ್ತೀರಿ ಈ ಜನ್ಮದ ಪುರುಷಾರ್ಥದಿಂದ. ಜನ್ಮ ಜನ್ಮಾಂತರ ಪಾಪ ತಲೆ ಮೇಲೆ ಇದೆ. ಎಷ್ಟು ನೆನಪಲ್ಲಿರ್ತೀರಿ ಅಷ್ಟು ಹಗುರ ಆಗ್ತೀರಿ. ಹೇಗೆ ಗೊಬ್ಬರ ಕೊಳಕು ಬಿಡ್ತಾ ಹೋಗ್ತದೆ ಆತ್ಮದೊಳಗೆ ತುಕ್ಕು, ಆಗ ಖುಷಿ ಏರ್ತಾ ಹೋಗ್ತದೆ. ಸತ್ಯುಗದಲ್ಲಿ ನೀವು ಬಹಳ ಸುಖಿ ಖುಷಿಯಲ್ಲಿದ್ರಿ, ಮತ್ತೆ ಕಡಿಮೆ ಆಗ್ತಾ ಆಗ್ತಾ ಪೂರ್ಣ ಖುಷಿ ನಿಮ್ಮದು ಮಾಯ ಆಗಿದೆ. ಸತ್ಯುಗದಿಂದ ಹಿಡಿದು ಕಲಿಯುಗ ತನಕ ಈ ಯಾತ್ರೆಯಲ್ಲಿ 5000 ವರ್ಷಗಳಾಗ್ತದೆ. ಸ್ವರ್ಗದಿಂದ ನರಕದಲ್ಲಿ ಬರುವ ಯಾತ್ರೆ ಈಗ ಗೊತ್ತಾಗಿದೆ, ನಾವು ಸ್ವರ್ಗದಿಂದ ನರಕದಲ್ಲಿ ಹೇಗೆ ಬರ್ತೇವೆ. ಈಗ ನೀವು ನರಕದಿಂದ ಸ್ವರ್ಗದಲ್ಲಿ ಹೋಗ್ತೀರಿ. ಒಂದು ಸೆಕೆಂಡಲ್ಲಿ ಜೀವನ್ ಮುಕ್ತಿ. ತಂದೆಯನ್ನು ಗುರ್ತಿಸಿದ್ದೀರಿ. ತಂದೆ ಬಂದರೆ ಅವಶ್ಯ ನಮ್ಮನ್ನು ಸ್ವರ್ಗದಲ್ಲಿ ಕರ್ಕೊಂಡೋಗ್ಲಿಕ್ಕೆ. ಒಂದು ಮಗು ಜನ್ಮ ಪಡೀತು ಹಾಗೂ ಆಸ್ತಿಯ ಮಾಲೀಕ ಆಗೋಯ್ತು. ತಂದೆಯ ಮಕ್ಕಳಾದ್ರಿ ಅಂದ್ರೆ ಎಷ್ಟು ನಶೆ ಇರ್ಬೇಕಲ್ವಾ? ಅದು ನಶೆ ಇಳಿಯೋದು ಯಾಕೆ? ನೀವಂತೂ ದೊಡ್ಡೋರು, ಬುದ್ಧಿವಂತರು. ಬೇಹದ್ದಿನ ತಂದೆ ಮಕ್ಕಳಾಗಿದ್ದೀರಂದ್ರೆ ಬೇಹದ್ದಿನ ರಾಜಧಾನಿ ಮೇಲೆ ನಿಮ್ಮದು ಅಧಿಕಾರ ಇದೆ. ಅದಕ್ಕೆ ಗಾಯನ ಇದೆ. ಅತೀಂದ್ರಿಯ ಸುಖ ಕೇಳಬೇಕು ಅಂದ್ರೆ ಗೋಪಿ ವಲ್ಲಭನ ಗೋಪ ಗೋಪಿಕೆಯರಿಗೆ ಕೇಳಿ. ವಲ್ಲಭ ಅಂದ್ರೆ ತಂದೆಯಾಗಿದ್ದಾರಲ್ವ, ಅವರಿಗೆ ಕೇಳಿ. ನಂಬರ್ ವಾರ್ ಪುರುಷಾರ್ಥ ಅನುಸಾರನೆ ಖುಷಿಯ ನಶೆ ಏರೋದು. ಕೆಲವರಂತೂ ತಕ್ಷಣ ತಮ್ಮ ಸಮಾನ ಮಾಡ್ಕೊಂಡ್ಬಿಡ್ತಾರೆ ಅನ್ಯರನ್ನ. ಮಕ್ಕಳ ಕೆಲಸನೇ ಇದು. ಎಲ್ಲವನ್ನ ಮರೆತು ನಿಮ್ಮ ರಾಜಧಾನಿ ನೆನಪಿಟ್ಕೊಳ್ಬೇಕು. ಬೇರೆಯವ್ರಿಗೂ ರಾಜಧಾನಿ ನೆನಪು ಮಾಡಿಸಿ. ನೀವಂತೂ ಸ್ವರ್ಗದ ಮಾಲೀಕರಿದ್ರಿ. ಈಗ ಕಲಿಯುಗ ಹಳೆಯ ಜಗತ್ತು ಪುನಃ ಹೊಸದಾಗಲಿದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಪ್ರತಿ 5000 ವರ್ಷಗಳ ನಂತರ ತಂದೆ ಭಾರತದಲ್ಲೇ ಬರುವುದು, ಅವರ ಜಯಂತಿ ಆಚರಿಸ್ತಾರೆ. ನಿಮ್ಗೀಗ ಗೊತ್ತಾಗಿದೆ, ತಂದೆ ಬಂದು ನಮ್ಗೆ ರಾಜಧಾನಿ ಕೊಟ್ಟು ಹೋಗ್ತಾರೆ, ಮತ್ತೆ ನೆನಪು ಮಾಡೋ ಅಗತ್ಯ ಇರೋದಿಲ್ಲ. ಮತ್ತೆ ಯಾವಾಗ ಭಕ್ತಿ ಶುರುವಾಗ್ತದೆ ಆಗ ನೆನಪು ಮಾಡ್ತಾರೆ. ಆತ್ಮ ಅಂತೂ ಇಷ್ಟೊಂದು ಜ್ಞಾನದ ಮಾಲ್, ಇಷ್ಟೆಲ್ಲ ಆಹಾರ ಆತ್ಮ ಸೇವನೆ ಮಾಡ್ತದೆ, ತಂದೆಯನ್ನು ನೆನಪು ಮಾಡ್ತದೆ. ಬಾಬಾ ಬಂದು ನಮ್ಮನ್ನು ಶಾಂತಿಧಾಮ್ ಸುಖಧಾಮದಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ನೀವು ಮಕ್ಕಳಿಗೆ ಅರ್ಥ ಆಗಿದೆ, ಶಿವಬಾಬಾ ನಮ್ಮ ತಂದೆ, ಶಿಕ್ಷಕ, ಗುರುನೂ ಆಗಿದ್ದಾರೆ. ಸೃಷ್ಟಿ ಆದಿ ಮಧ್ಯ ಅಂತ್ಯದ ಚಕ್ರ, 84 ಜನ್ಮಗಳ ಜ್ಞಾನ ನಿಮ್ಮ ಬುದ್ಧಿಯಲ್ಲಿದೆ. ಎಣಿಕೆ ಮಾಡಲಾರದಷ್ಟು ಬಾರಿ 84 ಜನ್ಮಗಳ ಚಕ್ರದಲ್ಲಿ ಬರ್ತಾ ಹೋದ್ರಿ. ಅನಾದಿ ಡ್ರಾಮಾ ಅಲ್ವಾ? ಮತ್ತೆ ಮುಂದೆನೂ ಬರ್ತಾ ಇರ್ತೀರಿ. ಇದರ ಕೊನೆ ಅಂತ ಇರೋದೇ ಇಲ್ಲ. ನಿಮ್ಮ ಬುದ್ಧಿಯಲ್ಲಿದೆ ಈಗ ಸೃಷ್ಟಿ ಚಕ್ರದ ಜ್ಞಾನ. ಸ್ವದರ್ಶನ ಚಕ್ರ ಬಾರಿ ಬಾರಿ ನೆನಪು ಮಾಡ್ಕೊಳ್ತಾ ಇರಬೇಕು. ಇದೇ ಮನ್ಮನಾಭವ ಆಗಿದೆ. ಎಷ್ಟು ತಂದೆ ನೆನಪು ಮಾಡ್ತೀರಿ ಅಷ್ಟು ಪಾಪ ಭಸ್ಮ ಆಗ್ತವೆ. ನೀವು ಯಾವ ಕರ್ಮಾತೀತ ಅವಸ್ಥೆಗೆ ಸಮೀಪ ತಲುಪ್ತೀರಿ, ನಿಮ್ಮಿಂದ ಯಾವುದೇ ವಿಕರ್ಮ ಆಗೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ವಿಕರ್ಮ ಆಗ್ತವೆ. ಸಂಪೂರ್ಣ ಕರ್ಮಾತೀತ ಅವಸ್ಥೆ ಈಗ ಆಗ್ಲಿಕ್ಕೆ ಸಾಧ್ಯ ಏನು? ಈಗ ಬಾಬಾ ನಿಮ್ಮ ಜೊತೆ, ಈ ಬಾಬನು ನಿಮ್ಮ ಜೊತೆ ವಿದ್ಯಾರ್ಥಿ ಬ್ರಹ್ಮ ಬಾಬಾ. ಎಲ್ಲರಿಗೂ ಓದಿಸೋ ಟೀಚರ್ ಶಿವಬಾಬಾ, ಓದಿಸೋರು ಶಿವಬಾಬಾ. ಬಲೆ ಇವರಲ್ಲಿ ಪ್ರವೇಶ ಮಾಡಿರ್ತಾರೆ, ಇವರು ವಿದ್ಯಾರ್ಥಿ ಆಗಿದ್ದಾರೆ. ಇದೆಲ್ಲ ಹೊಸ ಹೊಸ ಮಾತಲ್ವಾ? ಈಗ ಕೇವಲ ನೀವು ತಂದೆ ಮತ್ತು ಸೃಷ್ಟಿ ಚಕ್ರ ನೆನಪು ಮಾಡಿ. ಅಲ್ಲಿ ಭಕ್ತಿ ಮಾರ್ಗ, ಇಲ್ಲಿ ಜ್ಞಾನ ಮಾರ್ಗ. ಹಗಲು ರಾತ್ರಿಯ ವ್ಯತ್ಯಾಸ ಇದೆ. ಅಲ್ಲಿ ಎಷ್ಟು ಗಂಟೆ ವಾದ್ಯ ಇತ್ಯಾದಿ ಬಾರಿಸ್ತಾರೆ. ಇಲ್ಲಿ ಕೇವಲ ಶಾಂತಿಯಲ್ಲಿ ನೆನಪಿನಲ್ಲಿ ಕುಳಿತುಕೊಳ್ಳೋದು. ಆತ್ಮ ಅಂತೂ ಅಮರ, ಅಕಾಲ ಸಿಂಹಾಸನ ಭ್ರುಕುಟಿ. ಈ ರೀತಿಯೆಲ್ಲ ಅಕಾಲ ಮೂರತ್ ಕೇವಲ ತಂದೆ ಅಂತಲ್ಲ, ಆತ್ಮನು ಅಕಾಲ ಅವಿನಾಶಿ ಅಲ್ವಾ? ನೀವು ಅಕಾಲ ಮೂರತ್, ಅಕಾಲ ಮೂರತ್ ಆತ್ಮದ ನಿವಾಸ ಭ್ರುಕುಟಿ ಸಿಂಹಾಸನ. ಅವಶ್ಯ ಭ್ರುಕುಟಿಯಲ್ಲೇ ಕುತ್ಕೊಳ್ಳೋದು.
ಹೊಟ್ಟೆಯಲ್ಲಿ ಕುತ್ಕೊಳ್ತದೇನು? ಈಗ ನಿಮ್ಗೆ ಗೊತ್ತಾಗಿದೆ, ನಾವು ಅಕಾಲ ಮೂರತ್ ಆತ್ಮದ ಸಿಂಹಾಸನ ಎಲ್ಲಿದೆ? ಈ ಭ್ರುಕುಟಿಯ ಮಧ್ಯದಲ್ಲಿ ನಮ್ಮ ಸಿಂಹಾಸನ. ಅಮೃತ್ಸರದಲ್ಲಿ ಅಕಾಲ ಸಿಂಹಾಸನ, ಅಕಾಲ ತಖ್ತ್ ಅಂತ ಇದೆ. ಅರ್ಥ ಏನೂ ಗೊತ್ತಿಲ್ಲ. ಮಹಿಮೆ ಅಂತೂ ಗಾಯನ ಮಾಡ್ತಾರೆ ಅಕಾಲ ಮೂರತ್. ಅವರ ಅಕಾಲ ಸಿಂಹಾಸನದ್ದು ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಗೆ ಗೊತ್ತಾಗಿದೆ, ಸಿಂಹಾಸನ ತಖ್ತ್ ಅಂದ್ರೆ ಇದು ಭ್ರುಕುಟಿಯ ಸ್ಥಾನ, ಆತ್ಮದ ನಿವಾಸ ಸ್ಥಾನ, ಆತ್ಮದ ಸಿಂಹಾಸನ. ಇದರ ಮೇಲೆ ಕುತ್ಕೊಂಡು ಬಾಬಾ ಬ್ರಹ್ಮನ ಭ್ರುಕುಟಿ ಸಿಂಹಾಸನದಲ್ಲಿ ಕುಳಿತು ಜ್ಞಾನ ಹೇಳ್ತಾರೆ. ಆತ್ಮ ಅವಿನಾಶಿ, ಶರೀರ ವಿನಾಶಿ. ಆತ್ಮದ ಇದು ಅಂದ್ರೆ ಸದಾ ಪ್ರತಿ ಜನ್ಮದಲ್ಲೂ ಭ್ರುಕುಟಿಯ ಸಿಂಹಾಸನದಲ್ಲಿ ಕುತ್ಕೊಳ್ಳೋದಕ್ಕೆ, ಆತ್ಮ ಅವಿನಾಶಿ ಇರೋದಕ್ಕೆ ಅಕಾಲ ತಖ್ತ ಅಂತಾರೆ. ಸದಾ ಅಕಾಲ ತಖ್ತನಲ್ಲೇ ಇರ್ತದೆ. ಇದು ನಿಮ್ಗೀಗ ಅರ್ಥ ಆಗಿದೆ. ಅಲ್ಲಿ ಅವರು ತಖ್ತ ಸಿಂಹಾಸನ ಮಾಡಿ ಅದರ ಹೆಸರಿಟ್ಟಿದ್ದಾರೆ. ವಾಸ್ತವದಲ್ಲಿ ಅಕಾಲ ಆತ್ಮ ಭ್ರುಕುಟಿಯಲ್ಲಿ ಕುಳಿತುಕೊಳ್ಳೋದು. ಇದು ಮಕ್ಕಳ ಬುದ್ಧಿಯಲ್ಲಿ ಅರ್ಥ ಇದೆ. ಏಕ ಓಂಕಾರ ಅಂತಾರೆ. ಇದರ ಅರ್ಥನೂ ನಿಮ್ಗೆ ಗೊತ್ತಾಗಿದೆ. ಮನುಷ್ಯರು ಮಂದಿರದಲ್ಲಿ ಹೋಗಿ ಹೇಳ್ತಾರೆ ಅಚ್ಯುತಂ ಕೇಶವಂ ಇತ್ಯಾದಿ, ಅರ್ಥ ಏನೋ ಗೊತ್ತಿಲ್ಲ. ಅದೇ ರೀತಿ ಸ್ತುತಿ ಮಾಡ್ತಾ ಇರ್ತಾರೆ ಅರ್ಥವಿಲ್ಲದೆ. ಅಚ್ಯುತಂ ಕೇಶವಂ ರಾಮ ನಾರಾಯಣಂ. ಈಗ ರಾಮ ಎಲ್ಲಿ, ನಾರಾಯಣ ಎಲ್ಲಿ? ತಂದೆ ಹೇಳ್ತಾರೆ ಅವರವರು ಇರೋ ಟೈಮ್ ಡ್ಯೂರೇಷನ್ನೇ ಬೇರೆ ರಾಮ ನಾರಾಯಣದು. ತಂದೆ ಹೇಳ್ತಾರೆ ಇದೆಲ್ಲ ಭಕ್ತಿ ಮಾರ್ಗ ಜ್ಞಾನ ಬಹಳ ಸಿಂಪಲ್, ಸಹಜ ಇದೆ. ಬೇರೆ ಅನ್ಯ ಮಾತು ಕೇಳುವ ಮೊದಲು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಪರಿಶ್ರಮ ಯಾವುದೂ ಇಲ್ಲಿ ಇಲ್ಲ. ಬಾಬಾ ಹೇಳ್ತಾರೆ ಯಾರಿಂದ ಅಂತ ತಂದೆ ನೆನಪು ಮಾಡುವಂತ ಪರಿಶ್ರಮನೇ ಮಕ್ಕಳಿಂದ ಆಗಲ್ಲ, ಮರ್ತೋಗ್ತಾರೆ. ಒಂದು ನಾಟಕ ಇದೆ, ಮಾಯ ಈ ತರ ಮಾಡಿಸ್ತದೆ, ಭಗವಂತ ಈ ತರ ಮಾಡಿಸ್ತಾರೆ. ಮಾಯ ಮರೆಸ್ತದೆ, ಭಗವಂತ ನೆನಪು ಮಾಡಿಸ್ತಾರೆ. ನೀವು ತಂದೆಯನ್ನ ನೆನಪು ಮಾಡ್ಬೋದು. ಮಾಯೆ ನಿಮಗೆ ಮರೆಸುವಂತ ಪರಿಸ್ಥಿತಿ ಬಿರುಗಾಳಿಯಲ್ಲಿ ತರ್ತದೆ. ಮಾಯೆಯ ಒಂದು ಆಜ್ಞೆ ಆಗಿದೆ, ರುಸ್ತಂ ಜೊತೆ ರುಸ್ತಮಾಗಿ ಯುದ್ಧ ಮಾಡ್ತೇನೆ ಅಂತ. ನೀವೆಲ್ಲ ಯುದ್ಧದ ಮೈದಾನದಲ್ಲಿದ್ದೀರಿ. ಗೊತ್ತಿದೆ ಇದರಲ್ಲಿ ಯಾವ ಯಾವ ಪ್ರಕಾರದ ಯೋಧರಿದ್ದಾರೆ. ಕೆಲವರಂತೂ ಬಹಳ ದುರ್ಬಲ, ಕೆಲವರು ಮಾಧ್ಯಮ ದುರ್ಬಲ, ಕೆಲವರಂತೂ ಬಹಳ ತೀಕ್ಷ್ಣ ಇದ್ದಾರೆ. ಎಲ್ಲರೂ ಮಾಯೆ ಜೊತೆ ಯುದ್ಧ ಮಾಡುವಂತವರಾಗಿದ್ದಾರೆ. ಗುಪ್ತವಾಗಿ, ಗುಪ್ತ ಅಂಡರ್ಗ್ರೌಂಡ್, ಅದನ್ನು ಅಂಡರ್ಗ್ರೌಂಡ್ ಬಾಂಬ್ಸ್ ಟ್ರಯಲ್ ಮಾಡ್ತಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ನಮ್ಮ ಮೃತ್ಯುಗೋಸ್ಕರ ಎಲ್ಲನೂ ಮಾನವ ಕುಲಕ್ಕೇನೆ ಮನುಷ್ಯರು ಮೃತ್ಯುವಿನ ವಸ್ತುಗಳು ತಯಾರಿಸ್ತಿದ್ದಾರೆ. ನೀವೆಷ್ಟೊಂದು ಶಾಂತಿಯಲ್ಲಿ ಕುಳಿತುಕೊಳ್ತೀರಿ. ನಿಮ್ಮದಿದೆ ಸೈಲೆನ್ಸ್ ಬಲ. ಪ್ರಾಕೃತಿಕ ಆಪತ್ತುಗಳು ಬರ್ತವೆ, ಅದರಲ್ಲಿ ಯಾರ್ದು ಕೂಡ ಏನು ನಡೆಯೋದಿಲ್ಲ ಅಂತಾರೆ ಬಾಬಾ.
ಈಗ ಆರ್ಟಿಫಿಷಿಯಲ್ ಮಳೆಗೋಸ್ಕರನು ಪ್ರಯತ್ನ ಮಾಡ್ತಾರೆ. ಆರ್ಟಿಫಿಷಿಯಲ್ ಮಳೆ ಬಿತ್ತು ಅಂದ್ರೆ ಮತ್ತೆ ಕಾಳು ಕಡಿ ಹೆಚ್ಚು ಬೆಳೆಸ್ತಾರೆ. ನೀವು ಮಕ್ಕಳಿಗೀಗ ಗೊತ್ತಾಗಿದೆ ಎಷ್ಟು ಮಳೆ ಬೀಳ್ತದೆ, ಮತ್ತೆ ಪ್ರಾಕೃತಿಕ ಆಪತ್ತುಗಳು ಅವಶ್ಯ ಆಗಲಿದೆ. ಆನೆಕಲ್ಲು ಅಂದ್ರೆ ಎಷ್ಟು ಬಾಂಬುಗಳ ಮಳೆ ಆಗ್ತದೆ. ಆಗ ಆನೆಕಲ್ಲು ಬಿದ್ದಂಗೆ ಬಾಂಬುಗಳು ಬಿದ್ದು ಮಳೆ ಆದ್ರೆ ಬಾಂಬುಗಳದು ಆಗ ಏನು ಮಾಡ್ಲಿಕ್ಕಾಗ್ತದೆ? ಇದಕ್ಕೆಲ್ಲ ಪ್ರಾಕೃತಿಕ ವಿಕೋಪ ಅಂತಾನೆ ಹೇಳ್ತಾರೆ. ಬೆಂಕಿ ಮಳೆನೂ ಬೀಳ್ತದಲ್ವಾ ಸತ್ಯುಗದಲ್ಲಿ. ಈ ತರ ಪ್ರಕೃತಿ ಆಪತ್ತುಗಳು ಇರಲ್ಲ. ಇಲ್ಲಿನೇ ವಿನಾಶದಲ್ಲಿ ಇವೆಲ್ಲ ಪ್ರಕೃತಿ ತತ್ವ ಸಂಯೋಗ ಕೊಡ್ತವೆ. ನಿಮ್ಮ ಬುದ್ಧಿಯಲ್ಲಿದೆ. ನಾವ್ ಯಾವಾಗ ಸತ್ಯುಗದಲ್ಲಿರ್ತೇವೆ ಅಂದ್ರೆ ಜಮುನಾ ನದಿ ತೀರದಲ್ಲಿ ಬಂಗಾರದ ಮಹಲ್ ಇರ್ತದೆ. ನಾವು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಅಲ್ಲಿ ವಾಸ ಮಾಡುವಂತವರು. ಕಲ್ಪ ಕಲ್ಪ ಇದೇ ರೀತಿ ಪರಿವರ್ತನೆ ಆಗೋದು. ಮೊದಲು ಕೆಲವರು ಇರ್ತಾರೆ, ನಂತರ ಸೃಷ್ಟಿ ವೃಕ್ಷ ವೃದ್ಧಿ ಆಗ್ತದೆ. ಅಲ್ಲಿ ಯಾವುದೇ ಅಶುದ್ಧ ಕೊಳಕು ವಸ್ತು ಕಲಿಯುಗದಲ್ಲಿರೋಂಗೆ ಇರಲ್ಲ. ಇಲ್ಲಿ ನೋಡಿ, ಪಕ್ಷಿಗಳು ಸಹಿತ ಅಲ್ಲಿ ಇಲ್ಲಿ ಹೊಲಸು ಮಾಡಿ ಹೋಗ್ಬಿಡ್ತವೆ. ಅಲ್ಲಿ ಯಾವುದೇ ಎಲ್ಲಿನೂ ಸ್ಲಮ್, ರೋಡ್ ಸೈಡು ಕೊಳಕು ಗಂದಗಿ ಪಶು ಪ್ರಾಣಿ ಯಾವುದು ಮಾಡುವಂಥದ್ದು ಇರಲ್ಲ. ಅದಕ್ಕೆ ಸ್ವರ್ಗ ಅಂತಾರೆ. ಈಗ ನಿಮ್ಗೆ ಅರ್ಥ ಆಗಿದೆ, ನಾವು ದೇವತಾ ಆಗ್ತೇವೆ. ಒಳಗೆ ಎಷ್ಟು ಖುಷಿ ಇರ್ಬೇಕು. ಮಾಯಾರೂಪಿ ರಾಕ್ಷಸನಿಂದ ರಕ್ಷಿಸ್ಕೊಳ್ಳೋದಕ್ಕೆ ತಂದೆ ಹೇಳ್ತಾರೆ, ನೀವು ಮಕ್ಕಳು ಆತ್ಮಿಕ ದಂಧೆಯಲ್ಲಿ ತೊಡಗ್ಬಿಡಿ, ಮನ್ಮನಾಭವ್ ಅಷ್ಟೇ. ಇದ್ರಲ್ಲೇ ನೀವು ಜಿನ್ ಅಂದ್ರೆ ರಾಕ್ಷಸ ಮೆಟ್ಲು ಹತ್ತೋದು ಇಳಿಯೋದು ಒಂದು ಜಿನ್ ಕತೆ ಇದೆ. ಆ ತರ ಆಗಿ ನಿರಂತರ ನೆನಪಿನದು ಈ ಜಿನ್ನ ಉದಾಹರಣೆ ಕೊಡ್ತಾರೆ ಬಾಬಾ. ಆ ಜಿನ್ನ ಕೆಲ್ಸ ಕೊಡು ಕೆಲ್ಸ ಕೊಡು ಅಂತ ಇರ್ತಾರೆ. ಬಾಬಾ ಕೆಲ್ಸ ಕೊಡ್ತಾರೆ, ನೀವು ನಿರಂತರ ನೆನಪು ಮಾಡಿ, ಇಲ್ಲಾಂದ್ರೆ ಮಾಯೆ ತಿಂದ ಆಗ್ತದೆ. ಆ ಜಿನ್ನ ಹೇಳ್ತಾನೆ ಕೆಲ್ಸ ಕೊಡ್ತಾ ಇರ್ಬೇಕು, ಪಟ ಪಟ ಮುಗಿಸ್ತಾನೆ. ಕೆಲ್ಸ ಕೊಟ್ಟಿಲ್ಲ ಅಂದ್ರೆ ನುಂಗ ಹಾಕ್ತೇನೆ, ತಿಂದು ಬಿಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹಾಗೇನ್ ಕೆಲ್ಸ ಕೊಡೋದಪ್ಪ ಪದೇ ಪದೇ ಅಂದ್ರೆ ಮೆಟ್ಲು ಹತ್ತೋದು ಇಳಿಯೋದು ಅದು ಮುಗಿಯೋದೇ ಇಲ್ಲ. ಹಾಗೆ ಬಾಬನ್ ನೆನ್ಪು ನಿರಂತರ ಮಾಡಿ, ಇಲ್ಲ ಅಂದ್ರೆ ಮಾಯೆ ತಿಂದಾಕ್ಬಿಡ್ತದೆ. ತಂದೆಯ ಪೂರ್ಣ ಸಂಯೋಗಿ ಆಗ್ಬೇಕು. ಒಬ್ಬ ತಂದೆ ಅಂತೂ ಎಲ್ಲ ಮಾಡಕ್ಕಾಗಲ್ಲಲ್ವಾ? ತಂದೆ ಅಂತೂ ರಾಜ್ಯ ಮಾಡೋದಿಲ್ಲ ಸ್ವರ್ಗದಲ್ಲಿ. ನೀವು ಸರ್ವಿಸ್ ಮಾಡ್ತೀರಿ, ರಾಜ್ಯನು ನಿಮ್ಗೋಸ್ಕರನೇ. ತಂದೆ ಹೇಳ್ತಾರೆ, ನಾನು ಮಗದ ದೇಶದಲ್ಲಿ ಬರ್ತೇನೆ. ಮಾಯಾ ಮಗರ್ ಮಚ್ ಅಂದ್ರೆ ಮೊಸಳೆ ಆಗಿದೆ ಮಾಯೆ. ಎಷ್ಟು ಮಹಾರಥಿಗಳನ್ನ ನುಂಗ್ ಹಾಕ್ಬಿಡ್ತದೆ ಗುಪ್ತ ರೀತಿ, ಗೊತ್ತೇ ಆಗಲ್ಲ. ಅದಕ್ಕೆ ಮಾಯೆ ಇದು ಶತ್ರು. ಹೇಗೆ ಕಪ್ಪೆಯ ಶತ್ರು ಸರ್ಪ ಇರ್ತದಲ್ವ, ನಿಮ್ಗೀಗ ಗೊತ್ತಾಗಿದೆ. ಇದೇ ತರ ನಿಮ್ಮ ಶತ್ರು ಮಾಯೆ. ಒಳ್ಳೆದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ್.